ಜೈ ಜೈ ಶ್ರೀ ರಾಧೆ. ಆತ್ಮೀಯರೇ, ನಮ್ಮ ಚಾನಲ್ ಶ್ರೀ ರಾಧೆಗೆ ನಿಮಗೆಲ್ಲ ಸ್ವಾಗತ. ಸಿಂಹ ರಾಶಿಯವರಿಗೆ ಗುರುವಿನ ಸ್ಥಾನ ಬದಲಾವಣೆಯಿಂದ ಏನೆಲ್ಲ ಫಲ ಇದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ನಿಮಗೆ ಗುರುಬಲ ಬರ್ತಾ ಇದೆ, ಸಂತೋಷದ ವಿಷಯವೇ. ಉದ್ಯೋಗದಲ್ಲಿ ಅಭಿವೃದ್ಧಿ, ಅಧಿಕಾರ ಎಲ್ಲವೂ ಸಿಗುವುದು. ನೀವು ವಿವಾಹಯೋಗ್ಯ ಯುವಕ ಯುವತಿಯರಾಗಿದ್ದರೆ ನಿಮ್ಮ ಮದುವೆಗೆ ಒಳ್ಳೆಯ ಸಮಯ. ಪ್ರಯತ್ನ ಪಟ್ಟರೆ ಖಂಡಿತ ನೆರವೇರುವುದು. ನಿಮ್ಮ ಮಕ್ಕಳು ಮದುವೆಯಾಗುವ ವಯಸ್ಸಿನಲ್ಲಿದ್ದರೆ ಅವರಿಗೂ ಮದುವೆಯಾಗುವುದು. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತಾ ಇರುತ್ತೆ. ಆರೋಗ್ಯದಲ್ಲಿ ಸುಧಾರಣೆ. ಆದರೆ ಆಕಸ್ಮಿಕವಾಗಿ ಏನಾದರೂ ಅಹಿತಕರ ಘಟನೆ, ಆಕ್ಸಿಡೆಂಟ್, ಸರ್ಜರಿ ಏನಾದರೂ ಆಗುವ ಸಾಧ್ಯತೆಗಳಿವೆ. ಗಾಡಿ ಓಡಿಸುವಾಗ ಎಚ್ಚರಿಕೆ. ಕೊನೆಗೆ ಹೇಳಿದ ಪರಿಹಾರ ತಪ್ಪದೆ ಮಾಡಿ. ನಿಮ್ಮ ಸ್ವಭಾವದಲ್ಲೂ ಕೆಲವು ಬದಲಾವಣೆ ಬರುವುದು. ಪ್ರೀತಿ ಪ್ರೇಮ ಹೆಚ್ಚಾಗಲಿದೆ. ಅಂದರೆ ನಿಮ್ಮ ಸಂಗಾತಿಗೆ ವಿಶೇಷವೆನಿಸುವಂತೆ, ನಿಮಗೆ ಆಶ್ಚರ್ಯವೆನಿಸುವಂತೆ ಹೊಸದಾಗಿ ಕಾಳಜಿ ವಹಿಸುವಿರಿ. ಹಾಗೆಯೇ ಹೊಸ ಹೊಸ ಕಾರ್ಯ ಆರಂಭದ ಬಗ್ಗೆ ಯೋಚಿಸುವಿರಿ. ಸಮಯಕ್ಕೆ ಬೆಲೆ ಕೊಡುವ ನೀವು ಸಮಯ ವ್ಯರ್ಥ ಮಾಡದೆ ದುಡಿತೀರಿ. ಆದರೂ ರಾಹುಕೇತು ಬದಲಾವಣೆಯಿಂದ ಕೆಲವು ಅನುಭವ ಆಗುವುದು. ಅದರಿಂದ ನಿಮಗೆ ಸ್ವಲ್ಪ ಭಯ, ಆತಂಕದ ವಾತಾವರಣ ಆಗಾಗ ಬರುವುದು. ಅದು ಯಾವ ರೀತಿ ಅಂದರೆ ಕರೆಂಟ್ ಶಾಕ್, ಶತ್ರುಕಾಟದಿಂದ ಭಯ, ಅಕ್ಕಪಕ್ಕದವರ ಕಿರಿಕಿರಿಯಿಂದ ಭಯ, ಅಂದರೆ ಚಿಂತೆ, ಅಸಮಾಧಾನ, ಸಿಟ್ಟು ಎಲ್ಲ ಬರುವುದು. ಈಗ ನಿಮಗೆ ಬೇಕಾದದ್ದು ಸಮಾಧಾನ ಚಿತ್ತತೆ, ಶಾಂತಿಯಿಂದ ವರ್ತಿಸಿ. ಆದರೂ ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರುವು. ಫಾರಿನ್ ಟೂರ್, ಪುಣ್ಯಕ್ಷೇತ್ರ ದರ್ಶನ ಮಾಡ್ತಾ ಇರ್ತೀರಿ. ಅಂದರೆ ಎಲ್ರಿಗೂ ಫಾರಿನ್ ಟೂರಾ ಅಂತ ಕೇಳ್ಬೋದು. ಇಲ್ಲ, ಅವರವರ ಸ್ಥಿತಿಗೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ. ಮನೆಯಿಂದ ಆಚೆಗೆ ಹೋಗದವರು ಪಕ್ಕದ ಊರಿಗಾದರೂ ಹೋಗುವ, ಪುಣ್ಯಕ್ಷೇತ್ರ ಸಂದರ್ಶಿಸುವ ಯೋಗ ಇರುತ್ತೆ. ಇತರರು ಸ್ಥಿತಿಗತಿ ಅನುಸರಿಸಿ ಅವರವರ ಯೋಗ್ಯತೆಗೆ ತಕ್ಕಂತೆ ದೂರ ಪ್ರದೇಶ, ವಿದೇಶಕ್ಕೂ ಹೋಗುವ ಚಾನ್ಸಸ್ ತುಂಬ ಇದೆ. ಜೀವಮಾನದಲ್ಲಿ ಎಲ್ಲರಿಗೂ ವಿದೇಶಕ್ಕೆ ಹೋಗುವ ಅವಕಾಶ ಇರೋದಿಲ್ಲ, ಆಸೆನೂ ಕೆಲವರಿಗೆ ಇರೋದಿಲ್ಲ. ಹಾಗಾಗಿ ಒಂದು ಫಲ ಹೇಳುವಾಗ ಯೋಗ ಇದ್ದರೂ ಯೋಗ್ಯತೆ ಹಾಗೂ ಆಸೆ ಆಕಾಂಕ್ಷೆಗಳ ಮೇಲೆ ಅವಲಂಬನೆ ಇರುತ್ತೆ. ಯೋಗ ಯೋಗ ಅನ್ನೋದು ಅದಕ್ಕೇನೆ. ಮಕ್ಕಳ ವಿಷಯದಲ್ಲಿ ಚಿಂತೆ ಬರುತ್ತೆ. ಕೆಲವರಿಗೆ ಚಿಕ್ಕ ಮಕ್ಕಳಿದ್ರೆ ಹುಷಾರಾಗಿ ನೋಡಿಕೊಳ್ಳಿ. ಪ್ರಯಾಣದಲ್ಲಿ ಎಚ್ಚರಿಕೆ. ಅದೇ ರೀತಿ ಕೆಲವೊಮ್ಮೆ ಕೆಲವು ಪ್ರಾಣಿಗಳಿಂದ ಕೂಡ ತೊಂದರೆಗೆ ಸಿಕ್ಕಾಕೊಳ್ಬೋದು. ಮದುವೆ, ಮಕ್ಕಳು ಅಪೇಕ್ಷೆ ಪಡುವವರು ಪ್ರಯತ್ನ ಪಟ್ಟರೆ ಖಂಡಿತ ನೆರವೇರುವುದು. ಆದರೆ ಪ್ರೀತಿ ಪ್ರೇಮ ಅಂತ ಇರೋರು ಈಗ ಒಂದೆರಡು ವರ್ಷ ಯಾವುದೇ ನಿರ್ಧಾರಕ್ಕೆ ಆತುರ ಪಡಬೇಡಿ. ಈಗ ನೀವು ಇಮೋಷನಲಿ ಮೆತ್ತಗಾಗಿದ್ದೀರಿ ನಿಜ, ಆದರೆ ಮುಂದೆ ಪಶ್ಚಾತ್ತಾಪವಾಗಬಾರ್ದಲ್ಲ, ಹಾಗಾಗಿ ಸುಮ್ಮನಿರಿ.
ಯಾರ ಸಕ್ಕರೆ ಮಾತಿಗೂ ಮರಳಾಗಬೇಡಿ, ಆದರೆ ನಿಮ್ಮ ಮಾತಲ್ಲಿ ಸಿಹಿ ಇರಲಿ. ನಿಮ್ಮ ಜಾತಕದಲ್ಲಿ ಈಗ ದಶಾಭುಕ್ತಿಯು ಚೆನ್ನಾಗಿದ್ದರೆ ಇನ್ನೂ ಉತ್ತಮ ಫಲ ಅನುಭವಿಸುವಿರಿ. ಪರಿಹಾರಾರ್ಥವಾಗಿ ದಾನ ಧರ್ಮ ಜಾಸ್ತಿ ಮಾಡಿ, ಗಣಪತಿ ಸೇವೆ, ಆದಿತ್ಯ ಹೃದಯ ಪಠಿಸಿ, ಸೂರ್ಯನಿಗೆ ಅರ್ಘ್ಯ ಕೊಡಿ, ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಒಮ್ಮೆಯಾದರೂ ಹೋಗಿ ಬನ್ನಿ, ದಿನಾಲೂ ಹನುಮಾನ್ ಚಾಲೀಸ ಪಠಿಸಿ, ವಿಶೇಷವಾಗಿ ದುರ್ಗಾರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಮೃತ್ಯುಂಜಯ ಮಂತ್ರ ಪಠಿಸಿದರೆ ತುಂಬ ಒಳ್ಳೆಯದು. ಎಲ್ಲವನ್ನೂ ಕ್ರಮಬದ್ಧವಾಗಿ ಮಾಡಿದರೆ ಕೆಟ್ಟ ಫಲ ಕಡಿಮೆಯಾಗಿ ಒಳ್ಳೆಯ ಫಲ ಇನ್ನೂ ಹೆಚ್ಚುವುದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.